ಸಂಘ ಶತ ಶತಾಬ್ದಿ ವರ್ಷ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ವಿಜಯದಶಮಿ ದಿನ ಪ್ರಾರಂಭವಾದ ನಮ್ಮ ರಾಷ್ಟ್ರೀಯ ಸ್ವಯಂ ಸ್ವಯಂ ಸೇವಕ ಸಂಘ ಇಂದಿಗೆ ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೂರು ವರ್ಷ ತುಂಬಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ R S S R S S ವತಿಯಿಂದ ಪಥಸಂಚಲನವನ್ನು ಆಯೋ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಪಥಸಂಚಲನದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚಿನ ಸ್ವಯಂ ಸೇವಕರು ಸೇವಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ಜರುಗಿತು, ವಿಶೇಷವಾಗಿ ಜರುಗಿತು. ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ನೂರನೇ ವರ್ಷ ಒಂದು ಪಥಸಂಚಲನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನನಗೂ ಒಂದು ಅದೃಷ್ಟ ಎಂದು ಭಾವಿಸ್ತೇನೆ. ಯಾಕಂದರೆ ಸ್ವತಂತ್ರ ಪೂರ್ವದಲ್ಲಿ ಪ್ರಾರಂಭವಾದ ಆರ್ ಎಸ್ ಎಸ್ ಸಂಘ ಇಂದಿಗೆ ನೂರು ವರ್ಷ ಕಳೆದ್ರೂ ಅಂದಿನಿಂದ ಇಂದಿವರೆಗೂ ಕೂಡ ಆರ್ ಎಸ್ ಎಸ್ ಒಂದು ಪ್ರಪಂಚದ ಒಂದು ದೊಡ್ಡ ಮಟ್ಟದಲ್ಲಿ ಸಮಾಜ ಸೇವೆ ಮಾಡಿರೋ ಸಂಘ ಯಾವುದಾದ್ರು ಅಂದರೆ ಅದು ಆರ್ ಎಸ್ ಎಸ್ ಸಂಘ ಅಂದರೆ ಯಾವುದೇ ರೀ ಯಾವುದೇ ರೀತಿ ತಪ್ಪಾಗಲಾರದು ಅಂತ ಭಾವಿಸ್ತೇನೆ. ಯಾಕಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಏನು ನಮ್ಮ ಪಾಕಿಸ್ತಾನ ಮತ್ತು ನಮ್ಮ ಭಾರತ ದೇಶಕ್ಕೆ ಯುದ್ಧ ಆಗುತ್ತೆ, ಆ ಒಂದು ಸಂದರ್ಭದಲ್ಲಿ ನಮ್ಮ ಆರ್ ಎಸ್ ಎಸ್ ಸಂಘ ಆವತ್ತು ನಮ್ಮ ಸೈನಿಕರ ಒಂದು ಪರವಾಗಿ ಆರ್ ಎಸ್ ಸಂಘ ಓಡಾಡಿದ್ದು ಎಲ್ಲರೂ ಕೂಡ ಗೊತ್ತಿರೋಂಥ ವಿಚಾರನೇ. ಶೈಕ್ಷಣಿಕ ವಿಚಾರದಲ್ಲಿರ್ಬೋದು, ಸಾಮಾಜಿಕ ವಿಚಾರದಲ್ಲಿರ್ಬೋದು ಹಾಗೂ ಆರೋಗ್ಯ ವಿಚಾರದಲ್ಲಿರ್ಬೋದು, ಎಲ್ಲೇ ಒಂದು ಕಡೆ ಏನೇ ಒಂದು ಸುನಾಮಿ ಆಗದಂಥ ಒಂದು ಸಂದರ್ಭದಲ್ಲಿ ಇರ್ಬೋದು, ನಮ್ಮ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಸಂಘ ಪ್ರತಿಯೊಂದು ಕೂಡ ಕೂಡ ಅದ ಅದರದೇ ಆದ ಒಂದು ಕೊಡುಗೆಯನ್ನು ಕೊಡ್ತಾ ಬರ್ತಾ ಇದೆ. ನಮ್ಮ ಪ್ರಪಂಚದ ಅತ್ಯಂತ ಒಂದು ದೊಡ್ಡ ಸಂಘ ನಮ್ಮ ಆರ್ ಎಸ್ ಸಂಘ ಅಂತ ಹೇಳಿದ್ರೆ ಯಾವುದೇ ರೀತಿ ತಪ್ಪಾಗಲಾರದಂತ ಇವಾಗ ಭಾವಿಸ್ತಾ, ಏನು ನೂರನೇ ವರ್ಷ ಸಂಭ್ರಮ ಒಂದು ಆಚರಣೆ, ಒಂದು ಪಥಸಂಚಲನ ಮಾಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ ಸ್ವಯಂ ಸೇವಕ ಬ- ಬಂಧುಗಳಿಗೆ ಹಾಗೂ ನಮ್ಮ ಬಿಜೆಪಿ ಎಲ್ಲ ಒಂದು ಕಾರ್ಯಕರ್ತರಿಗೆ ಮತ್ತು ನಾಯಕರುಗಳಿಗೆ ಹಾಗೂ ವಿಶೇಷವಾಗಿ ನಮ್ಮ ಹಿಂದೂ ಕಾರ್ಯಕರ್ತರುಗಳಿಗೆ ಮತ್ತು ಮಾತೆಯಂದರಿಗೆ ಹಾಗೂ ನಮ್ಮ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ನಮ್ಮ ಇಷ್ಟೊತ್ತು ನಮಗೆ ಮಧ್ಯಾಹ್ನದಿಂದ ಇದುವರೆಗೂ ನಮಗೆ ಬೆಂಬಲಾಗಿ ನಿಂತು ಯಾವುದೇ ರೀತಿಯಲ್ಲೂ ಕೂಡ ಒಂದು ಗಲಾಟೆ ಆಗ್ದಿರಂಗೆ ನೋಡ್ಕೊಂಡಂತ ನಮ್ಮ ಆರಕ್ಷ ಆರಕ್ಷ ಠಾಣೆ ಅಧಿಕಾರಿಗಳು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಎಲ್ಲರೂ ಕೂಡ ನಾನು ಒಂದು ಈ ಸಂದರ್ಭ ಸಂದರ್ಭದಲ್ಲಿ ಒಳ್ಳೆಯದಾಗಲಿ ಎಂದು ಭಾವಿಸ್ತೇನೆ.
ದೇಶಗಳಲ್ಲಿ ಸಂಘ ಇದೆ.
ಹೆಗ್ಡೆಯವರವರು ಸಂಘ ಪ್ರಾರಂಭ ಮಾಡಿದ್ದು ಏನಕ್ಕೆ ಅಂದ್ರೆ, ನಮ್ಮ ಊರಿನ ಒಂದು ಕುಂದು ಕೊರತೆಗಳನ್ನ ಫಸ್ಟ್ ಚರ್ಚಿಸೋಕ್ಕೆ ಒಂದು ಒಂದು ಚರ್ಚೆ ಮಾಡೋದಕ್ಕೆ ಒಂದು ಇದು ಬೇಕಾಗಿತ್ತು. ಅದರಿಂದ ಒಂದು ಸಂಘ ಓಪನ್ ಮಾಡಿ ಒಂದು ಆರೇಳು ಜನ ಅಲ್ಲಿ ಪಕ್ಕದಲ್ಲಿರೋರ ಮಕ್ಕಳು ಮರಿಗಳನ್ನ ಬೆಳಿಗ್ಗೆ ಫೀಲ್ಡಲ್ಲಿ ಕರ್ಕೊಂಬಂದು ಆಟ ಆಡಿಸೋದು, ಅವರಿಗೆ ಧ್ಯಾನ ಹೇಳ್ಕೊಡೋದು, ವಚನಗಳು ಹೇಳ್ಕೊಡೋದು, ಆ ಮಟ್ಟದಲ್ಲಿ ಸಂಘ ಬೆಳೆಸ್ಕೊಂಡು ಬರ್ತಾ ಬರ್ತಾ ಇತ್ತು. ಬರೀ ಈ ಸಂಘ ಸ್ಟಾರ್ಟ್ ಆಗಿದ್ದು ಬರೀ ಆರೇ ಆರು ಜನದಿಂದ. ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಹೆಗ್ಡೆ ಅವರವರು ಪ್ರಾರಂಭ ಮಾಡಿದ್ದು. ಆಗಿಂದ ಸಂಘಟನೆ ಬೆಳೆದು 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 ದೊಡ್ಡ ಶಾಖೆಗಳಾಗಿ ಬೆಳೆದಿದೆ. ಇವತ್ತು ವಿದೇಶಗಳಲ್ಲೂ ನಮ್ಮ ಸಂಘ ಇದೆ. ಈಗ ಸಂಘದಲ್ಲಿ ನಾವು ಫಸ್ಟ್ ಕಾರ್ಯಕ್ರಮ ಏನಂದ್ರು, ಬೆಳಿಗ್ಗೆ ಮಕ್ಕಳಿಗೆ ಆಟ ಪಾಠ ಹೇಳ್ಕೊಡೋದು, ವಚನಗಳು, ಭಗವದ್ಗೀತೆಯ ತತ್ವಗಳು, ಸಮಾಜದಲ್ಲಿ ಮನುಷ್ಯ ಹೆಂಗ್ ಬಾಳ್ಬೇಕು, ಹೆಂಗ್ ಬೆಳವಣಿಗೆ ಆಗಬೇಕು ಅನ್ನೋದನ್ನ ಹೇಳ್ಕೊಡ್ತಾ, ಹಿರಿಯರು ಕಿರಿಯರು ಭಕ್ತಿ ಗೌರವ ಫಸ್ಟ್ ಸಬ್ಜೆಕ್ಟು ನಮ್ಮ ಸಂಘದಲ್ಲಿ. ಅದನ್ನು ಬೆಳೆಸ್ಕೊಂತ ಇವತ್ತು ಸಂಘ ಆರುನೂರು ದೇಶಗಳಲ್ಲಿ ಪ್ರಗತಿಯಲ್ಲಿದೆ. ಪ್ರತಿ ವಿಜಯದಶಮಿ ದಿನ, ದಸರಾ ಅಲ್ಲಿ ವಿಜಯದಶಮಿ ಬರುತ್ತೆ, ಆ ದಿನ ಓಪನ್ ಆದ್ರಿಂದ ವಿಜಯದಶಮಿಗೆ ಈ ತರ ಪಥಸಂಚಲನ ಅಂತ ಎಲ್ಲಾ ಊರುಗಳಲ್ಲಿ ಮಾಡ್ತಾರೆ. ನಮ್ಮ ಆರ್ ಎಸ್ ಎಸ್ ನ ಮುಖ್ಯ ಶಾಖೆ ಮಹಾರಾಷ್ಟ್ರದ ನಾಗ್ಪುರದಲ್ಲಿದೆ. ಈಗ ಎಲ್ಲಾ ಕಡೆ ಶಾಖೆಗಳು ಮಾಡ್ತೀವಿ, ಶಿಕ್ಷಣ ವರ್ಗಗಳು ಮಾಡ್ತೀವಿ, ಮಕ್ಕಳನ್ನೆಲ್ಲ ಕ್ಯಾಂಪ್ಗಳು ಮಾಡ್ತೀವಿ. ಎಲ್ಲ ಕೊಟ್ಟು ತರಬೇತಿ ಮಾಡ್ಕೊಂಡು ಬಂದು ಅವ್ರಿಗೆ ಶಿಕ್ಷಣ ಕೊಟ್ಟು ದೇಶದಲ್ಲಿ ಒಳ್ಳೆ ನಾಗರಿಕನಾಗಿ ಬೆಳೆಸೋದಿಕ್ಕೆ ಆರ್ ಎಸ್ ಎಸ್ ಇದೆ. ವಿಜಯದಶಮಿ ಈ ದಿನಾನೇ ಯಾಕೆ ಮಾಡ್ತೀವಿ ಅಂದ್ರೆ, ಆಗಿನ ದಿನ ಮಹಾರಾಜರ ಕಾಲದಿಂದ ವಿಜಯದಶಮಿ ಅನ್ನೋದು ಮಹಾರಾಜರು ನಡ್ಸ್ಕೊಂಡ್ ಬರ್ತಾ ಇದ್ರು. ಆ ದಿನ ವಿಜಯದಶಮಿ ಸ್ಥಾಪನೆ ಆದ್ರಿಂದ ವಿಜಯದಶಮಿ ದಿನ ನಾವು ಪಥಸಂಚಲನ ಅಂತ ಊರುಗಳಲ್ಲಿ ಮಾಡ್ತೀವಿ, ಎಲ್ಲಾ ಊರುಗಳಲ್ಲಿ. ಈ ಸಲ ವಿಜಯದಶಮಿ ಆಗ್ಲಿಲ್ಲ, ಆದ್ರಿಂದ ಸ್ವಲ್ಪ ವಿಳಂಬವಾಗಿ ಮಾಡಿದ್ದೇವೆ. ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇಲ್ಲೆಲ್ಲ ಸೇರಿದಂತ ನಮ್ಮ ಆರ್ ಎಸ್ ಎಸ್ ಮಿತ್ರರಿಗೆಲ್ಲ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಮ್ಮ ಹೆಗಡೆವಾರವರು ಸ್ಥಾಪನೆ ಮಾಡಿದ ಆರ್ ಎಸ್ ಎಸ್ ಸಂಘಟನೆ ಇವತ್ತು ನೂರು ವರ್ಷ ತುಂಬಿದೆ. ಅದಕ್ಕೆ ನಾನು ಮುಳಬಾಗಲಲ್ಲಿ ಇವತ್ತು ಪಥಸಂಚಲನ ಸುಮಾರು ಒಂದು ಮೂರು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್, ಇವತ್ತು ಸುಮಾರು ಆರು ಕಿಲೋಮೀಟರ್ ಮೇಲ್ಗಡೆ ಇದೆ. ಮತ್ತು ಇವತ್ತು ಆರ್ ಎಸ್ ಎಸ್ ಹೆಂಗೆ ಬೆಳೆದಿದೆ ಅಂದರೆ, ಪ್ರತಿಯೊಂದು ದೇಶದಲ್ಲಿ ಆರ್ ಎಸ್ ಎಸ್ ಅಂದರೆ ಇವತ್ತು ಇದು ನಮ್ಮನ್ನು ಇದು ಮಾಡಿ ಮರ್ಯಾದೆ ಕೊಡ್ತಾರೆ. ಎಲ್ಲನ್ನ ಯಾವುದನ್ನ ವಿಕೋಪಕ್ಕೆ ಮತ್ತು ಯಾವುದನ್ನ ಚಂಡಮಾರುತ, ಯಾವುದನ್ನ ಇದು ಮಾಡಿದ್ರೆ ಫಸ್ಟು ನಮ್ಮ ಆರ್ ಎಸ್ ಎಸ್ ಅವರು ಅಲ್ಲಿ ಹೋಗ್ಬಿಟ್ಟು ಸೇವೆ ಮಾಡ್ತಾರೆ. ಇದು ನಮ್ಮ ಆರ್ ಎಸ್ ಎಸ್ ನಮಗೆ ಒಂದು ಇದು. ಆಮೇಲೆ ಈ ಮುಸ್ಲಿಂ ಆರ್ ಎಸ್ ಎಸ್ ಮಂಚ್, ರಾಷ್ಟ್ರೀಯ ಮಂಚು, ಅದರಲ್ಲಿ ಸುಮಾರು ಎರಡು ಲಕ್ಷದಿಂದ ಮೂರು ಲಕ್ಷ ಜನ ಇವತ್ತು ಸದಸ್ಯರಿದ್ದಾರೆ. ಈ ನಾಳೆ ಯಾವ್ದನ್ನ ನಮ್ಮ ಶತ್ರು ದೇಶಗಳು ಪಾಕಿಸ್ತಾನ ಆಗಲಿ, ಬಾಂಗ್ಲಾದೇಶ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ ಬೇರೆ ದೇಶ ಯಾವ್ದನ್ನ ನಮ್ಮ ಅಟ್ಯಾಕ್ ಮಾಡಿದ್ರೆ ಇವತ್ತೆಲ್ಲ ಮುಸಲ್ಮಾನರುಗಳ ಸೇರಿಕೊಂಡು ನಮ್ಮ ರಾಷ್ಟ್ರೀಯ ಮುಸಲ್ಮಾನರ ಪಂಚ್ ಮಂಚ್ ಅವರು ಎಲ್ಲ ಇದಿರ್ತಾರೆ. ಈ ಆರ್ ಎಸ್ ಎಸ್ ಬಗ್ಗೆ ಒಬ್ಬೊಬ್ಬರು ಸೊ ಮುಸ್ಲಿಮ್ಗೆ ಆಪೋಸಿಟ್ಟು, ಕ್ರಿಶ್ಚಿಯನ್ಸ್ಗೆ ಆಪೋಸಿಟ್ ಅಂತಾರೆ. ಯಾವುದು ಯಾವುದೇ ಥರ ಇಲ್ಲ, ಯಾವುದೇ ಥರ ಇದಿಲ್ಲ. ಅದಕ್ಕೆ ಇವತ್ತು ನನಗೆ ಈ ಹಂಡ್ರೆಡ್ ಇಯರ್ಸ್ ಫಂಕ್ಷನಲ್ಲಿ ನನಗೆ ಇವತ್ತು ನಾನು ಸೇರ್ಕೊಂಡಿದ್ದಕ್ಕೆ, ನಾನು ಸೇವೆ ಇದು ಮಾಡಿದ್ದಕ್ಕೆ ನನಗೂ ತುಂಬ ಸಂತೋಷ ಇದೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ನಾಗ್ಪುರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ವಿಜಯದಶಮಿ ದಿನದಂದು ನಮ್ಮ ಹೆಡ್ಗೇವಾರ್ಜಿಯವರು ಸ್ಥಾಪನೆ ಮಾಡಿದಂಥ ರಾಷ್ಟ್ರೀಯ ಸ್ವಯಂ ಸಂಘಕ್ಕೆ ನೂರರ ಸಂಭ್ರಮ. ಆ ಸಂಭ್ರಮದಲ್ಲಿ ಈ ಮುಳಬಾಗಿಲು ತಾಲೂಕಿನಲ್ಲಿ ನಾವು ಇವತ್ತೆಲ್ಲರೂ ಪಾಲ್ಗೊಂಡಿದ್ದೀವಿ. ತುಂಬ ಮನಸ್ಸು ತುಂಬ ಪುಳಕಿತಗೊಂಡಿದೆ, ತುಂಬ ಸಂತೋಷವಾಗ್ತಾ ಇದೆ. ಇದು ಆರ್ ಎಸ್ ಎಸ್ ಅಂದರೆ ಕೆಲವರು ಮನೋ ಮನೋಭಾವನೆ ಏನಂತಂದ್ರೆ ಕೆಲವ್ರಿಗೆ ವಿರುದ್ಧವಾಗಿ ಇರ್ತಿದೆ. ಆರ್ ಎಸ್ ಎಸ್ ಯಾರಿಗೆ ವಿರುದ್ಧವಿಲ್ಲ, ಮಾನವ ಮಾನವ ಕುಲಕ್ಕೆ ಪರವಾಗಿರುವಂಥದ್ದು ಆರ್ ಎಸ್ ಎಸ್. ಏನು ಅಂದ್ರೆ ನಮ್ಮ ಒಂದು ಹಿಂದೂಸ್ತಾನದ ಪರವಾಗಿ ಯಾರ್ಯಾರು ಇದ್ದಾರೋ ಅವರೆಲ್ಲರಿಗೂ ಆರ್ ಎಸ್ ಎಸ್ ಒಳ್ಳೇದು ಅನ್ಸುತ್ತೆ. ಹಿಂದೂಸ್ತಾನದ ಭಾವನೆಗಳಿಗೆ ವಿರುದ್ಧವಾಗಿ ಯೋಚನೆ ಮಾಡೋರು ಏನೀಗ ವಿರುದ್ಧವಾಗಿ ಅಂತಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಅಖಂಡ ಭಾರತವನ್ನು ಮೂರು ತುಂಡುಗಳಲ್ಲಿ ಮಾಡಿದಂಥ ಆಗಿನ ಕಾಲದವ್ರನ್ನ ಆರ್ ಎಸ್ ಎಸ್ ವಿರೋಧಿಸಿತ್ತು. ಅಂಥವ್ರಿಗೆ ಆ ಮನಸ್ಥಿತಿ ಇಂಥವ್ರು ಇರೋರಿಗೆ ಆರ್ ಎಸ್ ಎಸ್ ಕೆಟ್ಟದ್ದು ಅನ್ಸುತ್ತೆ ಅಷ್ಟೇ ಹೊರತು ಹಿಂದೂಸ್ತಾನವಾಗಿರೋ ಪರವಾಗಿರುವಂಥ ಎಲ್ಲರಿಗೂ ಆರ್ ಎಸ್ ಎಸ್ ಪ್ರಿಯವಾಗುತ್ತದೆ. ಆದ್ದರಿಂದ ನಾವೆಲ್ಲರೂ ಆರ್ ಎಸ್ ಎಸ್ ಜೊತೆ ಕೈ ಜೋಡಿಸೋಣ. ಮುಂದೆ ಇನ್ನ ನೆಕ್ಸ್ಟ್ ಜನ್ರೇಷನ್ನು ನಾವೆಲ್ಲ ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀವಿ, ಅವರು ಸೇರಬೇಕು ಅಂತ ನಮ್ಮ ನಮ್ಮ ಒಂದು ಎಲ್ಲರೂ ಇದು ಜನ್ರೇ ಜನ್ರೇಷನ್ ಬೈ ಜನ್ರೇಷನ್ ನಮ್ದೆಲ್ಲ ಜೆನ್ ಎಕ್ಸ್ ಅಂತ ಇದೆ ನಮ್ಮ. ಈಗ ಇವಾಗ ಜೆನ್ ಜಿ ಅವರು ಇವರು ಮೊನ್ನೆ ನಮ್ಮ ನೇಪಾಳದಲ್ಲಿ ಗಲಾಟೆ ಮಾಡಿದವರೆಲ್ಲ ಜೆನ್ ಜಿ. ಆ ಒಂದು ಜನ್ರೇಷನ್ ಕೂಡ ಆರ್ ಎಸ್ ಎಸ್ ಜೊತೆ ಹೊಂದ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲ ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಅವ್ರ ಮಕ್ಕಳನ್ನು ಇದು ಮಾಡೋ ಕರೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.